ಅವಾಗ ನನ್ನಪ್ಪ ಕ್ವಾಣೂರು ಮಠದೊಳಗೆ ಕಳಿಸಿದ್ದ ಗರ್ವಾಯ್ತು.
ಹಾ ಹಾ ಹೆಂಗ?
ಕ್ವಾಣೂರ್ ದೇವ್ರು ಅಂದ್ರೆ ಹೆಂಗ? ಅಲ್ಲದವ್ಗಾರ ದೇವ್ರು, ಸ್ವಾಮಿಗತ್ತಗ ದೇವ್ರು, ಜೋಕುಮನಿ ದೇವ್ರು, ಗಾರುಡಿಗಿತ್ತ ದೇವ್ರು, ಗಾಂಜುಕಾರ ದೇವ್ರು, ಇಕ್ಕತಕಾರ ದೇವ್ರು, ಬುದ್ಧಿಕೋರ ದೇವ್ರ.
ಹೌದಾ?
ಕೆಂಗರ ಎಣ್ಣೆ ತರದ ಗೊಂಗರ ಮೀಸೆತ್ತರಿ ಕತ್ತಿ ಮೇಲೆ ಕತ್ತರಿಸಿಕೊಟ್ಟು ದೈಗೊಂಡು ಗುಡುಗು ಶಾಪ ಕೊಟ್ಟ.
ಹೌದ್ರಿಪ್ಪ.
ಎಲ್ಲೋ ಗೌಡ, ಶ್ರೀಮಂತಿಗೆ ಸೊಕ್ಕಿನೊಳಗೆ ಯಾವಾಗ ಉಣ್ಣು ಆಗಲಿಗೆ ಒದ್ದೆ ಅಂದ ಬಳಕ ನಿನಗೆ ಉಣ್ಣು ಆಗಲಿಗೆ ಒದ್ದೆ ಅಂದ ಬಳಕ ನಿನಗೆ ಅನ್ನ ಪಾವನಾಗಿ ನನ್ನ ಮಟ್ಟ ಕಳ್ಕೊತ ಬರ್ತೀವಿ ಹೋಗು ಮಗನ ಅಂದ.
ಹಾ ದೈಗೊಂಡಗೌಡಗ ಶಾಪ ಕೊಟ್ಟು. ಹೌದು.
ಕರಿಗೌಡ ಶಾಪ ಕೊಟ್ಟ. ಅವಾಗ ಶತರಾಡಿದ ಮಾತು ಸುಳ್ಳಾಗಂಗಿಲ್ಲ, ಋಷಿ ಆಡಿದ ಮಾತು ಹುಷಿ ಹೋಗಂಗಿಲ್ಲ.
ಹಾ ಹೌದು.
ಮಾಡಿದ ಪಾಪ ಆಡಿದ ಮಾತ ದೈಗೊಂಡ ಗೌಡನ ಬೆನ್ನು ಬೀಳಲಿಲ್ಲ.
ಹಾ
ಇದಿಮಾಯ ಲಕ್ಷ್ಮಿ ಬಾಗಲ್ಲೇ ಬಂದು ಮನೆ ಹೊಕ್ಕಳು, ಭಾಗ್ಯದ ಲಕ್ಷ್ಮಿ ಬೆಳಕೊಂಡಗಿಲ್ಲ ಹೊರಗೆ ಜಿಗದಳು.
ಹತ್ತಡ್ರಿಪ್ಪ. ಹೌದು.
ಅವಾಗ ಅವನಲ್ಲಿದ್ದಿರ್ತಕ್ಕಂಥ ರಾಜಕೀಯ ರಿಷಿಕೆ ಎಲ್ಲ ಮತ್ತೊಬ್ಬರು ಸ್ವಾಧೀನ ಆಯ್ತು.
ಹೌದ್ರಿಪ್ಪ.
ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡಿ ಎಮ್ಮಿಗೋದ ಎಲ್ಲ ಸಾಲದವನಿ ಕಟ್ಟದಲ್ಲಿ ಚಟ್ಟನೆ ಸಿಡಿದು ಬಿತ್ತು.
ಹೌದ್.
ಹಾಕಿದ ಹಗೆದನ ಜ್ವಾಳೆಲ್ಲ ಸುಟ್ಟು ಕರಕಾದು ಹನ್ನೆರಡು ಸಾವಿರದ ಒಮ್ಮೆಲ್ಲ ಕರಿಕೆ ಕಡೆಗೆ ಹತ್ತು ಬೀಳಿ ಬಿತ್ತು.
ಆಯ್ತ್ರಿಪ್ಪ.
ಹದಿನಾರು ಎತ್ತಿನಕ್ಕೆ ಮತ್ತು ಹಾಳಾಯ್ತು.
ಹೌದು.
ಮೂವತ್ತಾರು ಅಂಕಳ ಮನೆ ದಿನ ಒಂದು ಅಂಕನ ಬಿತ್ತು. ರಾಜವಾಡೆ ಮೇಲ ಮಾಡಿದೊಳಗ ಧೂಳು ಹಾರ್ಲಕತ್ತು ದೈಗಡುಗಳು.
ಹಾರ್ಲಕತ್ರಿಪ್ಪ ಧೂಳ.
ತೂಗು ಮಂಚ ತಟ್ಟನೆ ಹರಿದು ತೆಳಗೆ ಬಿತ್ತು.
ಹೌದು.
ಎದ್ದು ಸರ್ತಾನೆಲ್ಲ ದೈಗೌಡಗೌಡದ ಹತ್ತು ಬರ್ದಂಗಾಯ್ತು. ಮದ್ದಾಳದಾಗ ಮನ್ಯಾಗ ಬಳು ಹೊಕ್ಕಂಗಾಯ್ತು.
ಹೌದ್.
ಹುಟ್ಟೇನಂದ್ರ ಅನ್ನಿಲ್ಲ, ಉಂಡೇನಂದ್ರ ಅನ್ನಿಲ್ಲ, ಹುಟ್ಟೇನಂದ್ರ ಅರಿವಿಲ್ಲ. ನೆಲ ಹಾಸಿಗಾಯ್ತು, ಮುಗುಳು ಹೊಚ್ಚಗಾಯ್ತು.
ಹೌದು.
ಮಡದಿ ಮೈ ಮೇಲೆ ಏಳು ತಪ್ಪಿ ಶೀರಿ ಬತ್ತ ಕುಂಟು ಕ್ವಾಣ ಕುಂಟಟ್ಟ ಕುಂಟು ಕ್ವಾಣ ಗೌಡನ ಪಾಲ ಕುಳಿತು.
ಉಳಿತ್ರಿಪ್ಪ ಉಳಿತು.
ಪಟ್ಟಿನ ನುಚ್ಚು ಕುಡಿಬೇಕಂದ್ರೆ ಪ್ರಾಣ ಇಲ್ಲ, ಪ್ರಾಣ ಹೋಗೋ ಪ್ರಸಂಗ ಬತ್ತ ದೈಗೊಂಡು ಗೌಡಗ.
ಬಹಳ ಪರಿಸ್ಥಿತಿ ಬಂತ್ರಿಪ್ಪ, ಗಂಭೀರ ಪರಿಸ್ಥಿತಿ.
ಅವಾಗ ಮಾಪಿನ ಏನೇ ತುಕ್ಕದ ಬತ್ತಿ ಹಿಡ್ಕೊಂಡು ಕಲ್ಲನ ದೇವರು ಮುಳ್ಳನ ದೇವರು ಮರಕ್ಕೆ ಮುನ್ನೂರು ದೇವರು ಕೇಳಕತ್ತ ದೈಗೊಂಡು ಗೌಡ.
ತಿರುಗಾಡಿ ಸುತ್ತೂರಿಗೆ ಹೊಂಟಾರಿಪ್ಪ ಕೇಳಕ್ಕ.
ಅವಾಗ ಯಾವ ದೇವರು ದೈಗೊಂಡು ಮಾರಿಕೊಳ್ಳಿಲ್ಲ. ಕಡೆಗೆ ಸಾಕತ್ ಮನ್ಯಾಗ ಬಂದು ಕೂತಿದ್ದ.
ಹೌದು.
ಮಡದ ನೀಲ್ ಲಕ್ಷಣ ದೇವಿ ಬಂದು ಕರೆದು ಕೇಳ್ತಾ, ಗೌಡ ಯಾವ ದೇವ್ರಿಗೆ ಹೋದ್ರು ಯಾರು ಆಗಂಗಿಲ್ಲ, ನಮ್ಮ ಮನಿ ದೇವರು ಚಿತ್ತಪಟ್ಟಿ ದ್ಯಾಮೋ ಯಡೂರು ಈರಣ್ಣ ಮಾವರು ಮಲ್ಲೇಶ ಅದಾನ.
ಏನಂತ ಕೇಳ್ತಾರ್ರಿಪ್ಪ? ಹಾ ಹೋಗಿ ಬರೋ ನಡ್ರಿ.
ನೀವು ಮಾಪಿನ ಎಣ್ಣೆ ತುಕ್ಕದ ಬತ್ತಿ ಹಿಡ್ಕೊಂಡು ಅಲ್ಲಿ ಹೋರಿ ಶಿರ್ತಾನ ಸಿಗ್ತೈತ್ ನಮಗ ಅಂತ ಹೇಳಿ ದೈ ದೈಗೊಂಡು ಹೇಳ್ತೀನಿ ನೀಲ್ ಲಕ್ಷಣ ದೇವಿ ಹೇಳ್ತಾಳೆ.
ಹೇಳ್ತಾರ್ರಿಪ್ಪ ಮಾಳತ್ತಿ.
ಅವಾಗ ಮಾ ಮಡದಿ ಮಾತು ಕೇಳಿ ದೈಗೊಂಡಗೌಡ ಮಾಪಿಲೆಯನ್ನು ತುಕ್ಕದ ಬತ್ತಿ ಹಿಡ್ಕೊಂಡ ನಡ್ಕೋತ ಎಲ್ಲಿಗೆ ಬಂದ ಅಂತ ಕೇಳಿದ್ರ ಎಡ ಎಡವೂರು ಈರಣ್ಣನ ಬಲ್ಲಿ ಬಂದ.
ಹತ್ ಎಲ್ಲಿಗೆ ಬಂದ್ರಿಪ್ಪ? ಬಂದ್ರಿಪ್ಪ ಈರಪ್ಪ ಮುತ್ತನ ಹತ್ತಕ್ಕ.
ಯಪ್ಪ ಎಡವೂರು ಈರಣ್ಣ ಹೇಳ್ತಾನ ದೋತ್ರಾಶಿ ನಾದ್ದು ಬಿದ್ದು, ಯಪ್ಪ ನನ್ನ ಶಿರತಾನೆಲ್ಲ ಬಹಳ ಭಗವಂತ ಕೊಟ್ಟಿದ್ದ, ಎಂತ ಒಂದು ಶಿರತಾನ ನೋಡ್ ನೋಡ್ತಾ ಕಣ್ಣು ಮರಿಯಾಗಿ ಹೋಯ್ತು.
ಏನಂತ? ಹೌದು. ಹಾಳಾಯ್ತು.
ಎಂತ ಪರಿಸ್ಥಿತಿ ಬಂದ ನನಗೆ ಏಳು ಹತ್ತಿನ ಬಡತನ ಬಂದದ, ಉಂಡೇನಂದ್ರ ಅನ್ನಿಲ್ಲ, ಹುಟ್ಟೇನಂದ್ರ ಅರಿವಿಲ್ಲ. ಪರಮಾತ್ಮ ಹೊಟ್ಟೆ ತುಂಬ ಅನ್ನ ಮೈ ತುಂಬ ಅರಿವಿ ಕೊಡು ಅಂತೇಳಿ ಎಡವೂರು ಈರಣ್ಣಗ ಬಗ್ಗೆ ನಮಸ್ಕಾರ ಮಾಡದ ದೈಗೊಂಡು ಕೂಡ ಎಡವೂರು ಈರಣ್ಣ ಎಡಕ್ ಮಾರಿ ಮಾಡಿಕೊತ್ತ.
ಹತ್ ಸಿಟ್ಟಿಗೇರಿ ಸರಿದು ಕೂತರಿಪ್ಪ ದೇವ್ರ.
ಅಲ್ಲಿಂದ ಓಡಿ ಎಲ್ಲಿ ಬಂದ ಅಂತ ಕೇಳಿದ್ರೆ ಮಾವರು ಮಲ್ಲೇಶನ ಬಳಿ ಬಂದ.
ಹತ್
ಅವಾಗ ಮಾವೂರ್ ಮಲ್ಲೇಶನ್ ಪಾದ ಹಿಡಿದು ಕೇಳ್ತಾನೆಪ್ಪ, ದೈಗೊಂಡಗೌಡರು ಏನು ದೈಗೊಂಡಗೌಡರ ದರ್ಬಾರ ಸಿರಿತಾನಂದ್ರ ದಾರಿ ಹಿಡಿದು ಹೋಗೋರು ನಿಂತು ನೋಡ್ತಿದ್ರು.
ಹೌದ್ರಿಪ್ಪ.
ನಂದು ಸುತ್ತ ಹಳ್ಳಿ ಗೌಡಿಕ ರಾಜ ಕರಿಶಿಕೆಲ್ಲ ನಾನು ಸ್ವಾಧೀನಿತ್ತು. ಆನಿ ಒಂಟಿ ಕುದುರೆ ಪಾಗ ಆಕಳ ಹಿಂಡಿ ಎಮ್ಮಿ ಗೋದನ ಸಾಲ ಡವನಿ ಸಾಲ ಹಾಗೆ
ಹೌದು, ಬಂಗಾರ ಹಟ್ಟ.
ಸಾಕಷ್ಟ ಮನ್ಯಾಗ ದುಡಿತಿದ್ವು. ಹನ್ನೆರಡು ಸಾವಿರದ ಭೂಮಿ, ಹದಿನಾರು ಎತ್ತರ ಕಮತ್ತ ಮೂವತ್ತಾರು ಅಂಕಣ ಮನಿ, ಹೊನ್ನ ಹೊಸ್ತಲ ಚಿನ್ನದ ತೋಡ ರಾಜವಾಡೆ ಮೇಲೆ ಮಾಡಿ ರಾಮ ಸಾಲಿ ಪಡಸಾಲೆಯಾಗ ತೂಗು ಮಂಚತ್ತು ಮುತ್ತರತ್ನದ ರಾಶಿ ಮಾಡ್ತಿದ್ದೆ.
ಹೌದ್
ತುಂಬಿದ ಮನ್ಯಾಗ ರಂಬೆರ ಜೋಳ ಹಾಡ್ತಿದ್ರು.
ಹೌದಾ?
ಇಷ್ಟೆಲ್ಲಾ ಸಿರಿತನ ಪಟ್ಟನೆ ಮಾಯ ಹೋಗ್ಯದ ಭಗವಂತ, ನನಗ ಹೊಟ್ಟೆ ತುಂಬ ಅನ್ನ ಮೈ ತುಂಬ ಅರಿಬಿ ಕೊಡು ಅಂದ.
ಹ ಹ ದೇವ್ರ ಹಲ್ಲಿ ಬೇಡ್ಕೊಂಡರಿಪ್ಪ.
ಮಾವೂರ ಮಲ್ಲೇಶ ಕರುಣೆ ತೋರ್ಲಿಲ್ಲ, ಕಣ್ಣು ತೆರಿಲಿಲ್ಲ.
ಏನತ್ತಾನ? ಹೌದ್
ಅಲ್ಲಿ ನೀನು ಎಲ್ಲಿ ಬಂದ ದೈಗೊಂಡಗೌಡ ಕೇಳಿದ್ರೆ ಚಿತ್ತಪಟ್ಟಿ ದ್ಯಾಮನ ಬಲ್ಲಿ ಬಂದ.
ಹೌದು, ಮನೆ ದೇವ್ರ ದೇವ.
ದ್ಯಾಮನ ಬಲ್ಲಿ ಬಂದ, ಯವ್ವ ನಂದು ಇದ್ದು ಸಿರ್ತಾನೆಲ್ಲ ನಾಶ ಹೋಗ್ಯಾದ.
ಹಾ ಹಾ
ಮತ್ತಾಡದಾಗ ಮನ್ಯಾಗ ಬಳ ಹೊಕ್ಕಂಗಾಗ್ಯಾದ, ಮಡದಿ ಮೈ ಮೇಲೆ ಏಳು ತಪ್ಪಿ ಶೀರಿ ಬಂದಾದ.
ಬಂದ ದೇವ.
ರೊಟ್ಟಿ ಅಂದ್ರೆ ಕೊಬ್ಬರಿ ತುಣುಕಾಗ್ಯದ, ಉಂಡೇನಂದ್ರ ಅನ್ನಿಲ್ಲ, ಹುಟ್ಟೇನಂದ್ರ ಅರಿವಿಲ್ಲ, ನೆಲ ಹಾಸಿಗೆ ಆಗ್ಯದ, ಮುಗಿಲು ಹೊಚ್ಚಿಗೆ ಆಗ್ಯದ.
ಹೌದ್ ಹೌದು,
ಕೋಲಿ ಸಿಕ್ಕ ದಿನ ಕುಡಗಾಲ ಸಿಗಲ್ದು, ಕುಡಗಾಲ ಸಿಕ್ಕ ದಿನ ಕೂಲಿ ಸಿಗಲ್ದು.
ಸಿಗಲಾಗ್ಯದ ಸಿಗಲಾಗ್ಯದ.
ಆ ನನಗ ಹೊಟ್ಟೆ ತುಂಬ ಅನ್ನ ಮೈ ತುಂಬ ಅರಿವಿ ಕೊಡು ತಾಯಿ ಅಂತೇಳಿ ಆ ಚಿತ್ತಪಟ್ಟಿ ದ್ಯಾಮವನ ಪಾದಕ್ಕೆ ಬಿದ್ದ.
ಹೌದು, ದ್ಯಾಮ್.
ಚಿತ್ತಪಟ್ಟಿ ದ್ಯಾಮವ ಚಂತಾನ ನಿಂತರು ದಾದ ಮಾಡ್ಲಿಲ್ಲ, ಗೌಡ ನೋಡಲಿಲ್ಲ.
ಹೌದ್
ಅವಾಗ ಗಾದ ಬಿಟ್ಟು ಗೌಡಗ ಅರು ಹಾರಿ ಮನಿಗೋಡಿ ಬಂದ. ಬರುದರಾಗಿ ಹ್ಯಾಂಡ್ತಿ ಬಾಗಲ ನಿಂತಿದ್ದಳು ಲೀಲ ಲಕ್ಷಣ ದೇವಿ.
ಹೌದು ರೀ.
ಅವಾಗ ಗೌಡ ಕೇಳ್ತಾರ, ಹಾದ ಕೆಲಸ ಏನಾಯ್ತ್ರಿ ಗೌಡ್ರ?
ಹಾ, ಏನ್ ಹೇಳಿದ್ರಿ ಗೌರ?
ಗೌಡ ಹೇಳ್ತಾನ ಅವಾಗ, ಯಾರು ಹಣಿ ಕೊಯ್ಲಿ ಮಿಣಿ ಮಾಡಿದ್ರು ಮನಿ ದೇವರು ಸನಿ ಹೆಚ್ಚುಕೊಳ್ಳಿಲ್ಲ.
ಏನತ್ರಿಪ್ಪ? ಹೌದ್,
ಹೆಂಗ ಮಾಡೋದು, ನಮ್ಮ ಹಣೆ ಬರ ಸುಮಾರು ಐತೆ ಅಂತ ತಿಳ್ಕೊಂಡ
ಟೈಮ್ ಭಾಳ ಸುಮಾರು ತಿಳ್ಕೊಂಡ.
ತಿಳ್ಕೊಂಡ ಗೌಡ ಚಿಂತೆಯೊಳಗ ಕೂತ.
ಹೌದ್
ಅವಾಗ ಶೆಟ್ಟಿ ಸಾವುಕಾರ ಮನ್ಯಾಗ ಕುಟ್ಟಿ ಬೀಸಿಯ ಆ ಕಲ್ಲಿಗೆ ಹತ್ತಿರ್ತಕ್ಕಂತ ಹಿಟ್ಟು ತಂದು ಅಟ್ಟಿ ಅಮಲಿ ಮಾಡಿದಳು ಗೌಡ್ತಿ.
ಹೌದ್
ಇಬ್ಬರು ಇಟ್ಟಿಟ್ಟು ಕುಡಿದು ಮಕ್ಕೊಂಡ್ರು. ಮುಂಜಾನೆ ಮೂಡಲ ಮಬ್ಬ ಹರಿತು, ಸೂರ್ಯ ಕಿರಣ ಚೆಲ್ದ.
ಹೌದು,
ಸೋಪುರ ಹೊತ್ತಿ ಏರ್ತು. ದೈಗೋಡಿಗಳು ವಿಚಾರ ಮಾಡ್ದ, ಹೊತ್ತು ಬಂದಂಗ ಹೋಗ್ಬೇಕು, ಕೂತು ಕೆಡಬಾರ್ದ ತಿಳ್ಕೊಂಡ.
ಏನ್ ಮಾಡ್ತಾನ್ರಿಪ್ಪ?
ದವಣಿಗೆ ಹೋಗಿ ಕುಂಟತ್ತ ಕುಟ್ಟುಕೊಂಡ ತಗೊಂಡ, ಮುರುಕು ನೇಗಿಲಿ ಹರಕು ಜಟ್ಟಿಗೆ ತಿರುಕನಾಗ ತಗೊಂಡ, ಮಾನೆ ಹೊಲದಾಗ ಮಾಗಿ ನೇಗಿಲಿ ಹೊಡಿಬೇಕಂತ ತಿಳ್ಕೊಂಡು ಹೋಗಿ ಆ ಕುಂಟತ್ತ ಕುಡ್ಕೋಣ ಕೊಳ ಕಟ್ಟಿ ಹೊಡಿಲಕತ್ತ.
ಹೌದ್, ಹೊಲ್ದಾಗ ಹೊಯ್ಲಕತ್ತರಿಪ್ಪ.
ಹೊಲ್ದಾಗಲೇ ಹೊಡ್ಲಕತ್ತ. ತಾಕತ್ತಿಲ್ಲ, ತ್ರಾಣಿಲ್ಲ, ಎತ್ತಿನ ಬಲ್ಲಿ ಕ್ವಾಣಿನ ಬಲ್ಲಿ.
ಹೌದ್, ಮೇವ ನೀರಲ್ಲಿ ಎಲ್ಲಿ ತಾಕತ್ ಬರಬೇಕು?
ಹೆಂಟಿಗೆ ತಟ್ಟು ತಟ್ಟು ಬೀಳಕತ್ತು.
ಹೌದ್,
ಮಲವಿಗೆ ಮೂರು ಸಾರಿ ಬೀಳ್ತಿದ್ವು, ತುರುವಿಗೆ ಒಂದು ಸಾರಿ ಬೀಳ್ತಿದ್ವು. ಸಾಕತ್ತ ಗೌಡ ಮ್ಯಾಕ ಮಾರ್ಯ ಗಳತರ್ಬ ಹಳಿ ಕೈ ಹಚ್ಕೊಂಡು ಕೂತ.
ಅಳ್ಳಕತ್ತರಿಪ್ಪ.
ಅದೇ ಟೈಮ್ದೊಳಗ ಅದೇ ದಾರಿ ಹಿಡಿದು ಅದೇ ತಳ್ನಾಡ ಪರಸಿ ಜನ ಆ ಕರಿಸಿದ್ದನ ಹೆಸರ ಮೇಲೆ ಜೈಕಾರ ಹಾಕುತ್ತ ತಮ್ಮ ಬಂಡಿ ಮುಂದ ಹಿಂದಿಂದ ಹೆಣ್ಣು ಮಕ್ಕಳೆಲ್ಲ ಹಿಂದೆ ಸಾಗಿ ಜೈಕಾರ ಹಾಕೋತ ಹೊಂಟಿದ್ರು.
ಹೌದ್, ಹಾ ಹಾ ಹೌದು
ಗೌಡ ನಿತ್ತ ಅವರಿಗೆ ನೋಡಿದ, ಓಡೋಗಿ ಅಡ್ಡ ದಾರಿಗೆ ನಿಂತು ಬತ್ತಿ ತಂಬಾಕು ಬೀಡ್ದ.
ಹೌದ್,
ಅವಾಗ ತಳ್ಳಾಡ ಪರಸಿ ಜನ ಬತ್ತಿ ತಂಬಾಕು ಕೊಟ್ಟು ಕೇಳ್ತಾರ, ಯಪ್ಪ ಈ ಹೊಲದ ಅದಾರೋ ಎಲ್ಲರೂ ಗುಳೆ ಹೋಗ್ಯಾರೋ?
ಏನತ್ರಿಪ್ಪ? ಅದಾರೋ ಸತ್ತಾರ ಅಂತ ಕೇಳಾರಿಪ್ಪ ಅವ್ರು. ಮತ್ತ.
ಅವಾಗ ಅಂದ ದೈಗೊಂಡಗೌಡ, ಯಾಕಂದ್ರ ಹೊಲ ಕರಿಕಿ ಕಣಗಿನ ಹತ್ತಿ ಕಂಟಿ ಹತ್ತೆಲ್ಲ ಬೀಳು ಬಿದ್ದಿತ್ತು.
ಹೌದ್.
ಅದಕ್ಕೆ ಎಲ್ಲರೂ ಹೋಗಿಲ್ಲಪ್ಪ, ಈ ಹೊಲದ ಮಾಲಕ ನಾನೇ ಇದ್ದ.
ಹಾ ಹೇಳ್ತಾನ್ರಿಪ್ಪ ಗೌಡ.
ನಂದು ಡಂಕ ನಾಡುವಾಗ ಪಿಂಕ ಸಾರುತ್ತಿತ್ತು. ಆನೆ ಒಂಟಿ ಕುದುರೆ ಪಾಗ ಸುತ್ತ ಹಳ್ಳಿ ಗೌಡಿಕೆ ರಾಜಕೀಯ ಎಲ್ಲ ನನ್ನ ಸ್ವಾಧೀನ ಇತ್ತು.
ಹೌದು.
ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡಿ ಎಮ್ಮಿಗೋದನೆ ಸಾಲ ಹಗೆ ಸಾಲ ದವಣೆ ಸಾವಿರಾರು ಮನ್ಯಾಗ
ಎತ್ತೂರಿಪ್ಪ ಸಾಕನಟ್ಟು.
ಹನ್ನೆರಡು ಸಾವಿರದ ಬಂದು ಹದಿನಾರು ಹತ್ತನಕ ಮತ್ತು ಮೂವತ್ತಾರು ಅಂಕನ ಮನೆ ಹೊನ್ನ ವಸ್ತಲ ಚಿನ್ನದ ತೋಳ ರಾಜವಾಡ ಮೇಲ್ ಮಾಡ್ಯ ರಾಮಸಾಲಿ ಪಡಸಾಲಿಗಾಗ ತೂಗು ಮಂಚಿತ್ತು ಮುತ್ತು ರತ್ನದ ರಾಶಿ ಮಾಡ್ತಿದ್ದೆನ.
ಹೌದ್.
ತುಂಬಿದ ಮನ್ಯಾಗ ರಂಬ್ಯಾರ ಜಗಳ ಆಡ್ತಿದ್ರಿ. ಇಟ್ಟೆಲ್ಲ ಐಶ್ವರ್ಯ ಎಲ್ಲ ಪಟ್ನೆ ಭಗವಂತ ಕಸ್ಕೊಂಡು ಬಿಟ್ಟಾನ.
ಹೌದು.
ನನಗ ಹೋಗಲಾಗಲಾರದು ಹೊತ್ತು ಬಂದದ, ಕಡಿಗೆಗಾಗಲಾರ ಕೊತ್ತ ಬಂದ ತಿಳ್ಕೊಂಡು ಗೌ ದೈಗೊಂಡಗೌಡ ನಿತ್ತ ಕಣ್ಣೀರು ಹಾಕಲಕತ್ತ
ಹೌದ್ರಿಪ್ಪ ಪರಿಸ್ಥಿತಿ ಜನರ ಮುಂದ.
ಪರುಷಿ ಜನರ ಮುಂದ.
ಹೌದು.
ಅವಾಗ ತಳ್ನಾಡ ಪರಶಿ ಜನರ ತರ ಭಗವಂತ ನಿಮಗಂತ ಹೊತ್ತು ತರಬಾರ್ದ್ರ ಗೌಡ್ರ ಅಂದ್ ಮತ್ ಮುಂದೆ ಸಾಗ್ತಿದ್ರು.
ಹಾ ಹಾ.
ಕಣ್ಣಾನ ನೀರು ಒರೆಸ್ಕೊಂಡು ಕೈ ಮುಗಿದು ದೈಗೊಂಡಗೌಡ ಕೇಳ್ತಾನವ್ರಿಗೆ, ಯಪ್ಪ ಯಾವ ನಾಡದವರು ಈ ಕಡೆ ಎಲ್ಲಿ ಹೊಂಟ್ರಿ ಅಂತ ಕೇಳ್ದ.
ಏನತ್ತ? ಹಾ.
ಅವಾಗ ತಳ್ಳಾಡ ಪರಶಿ ಜನ ಹೇಳ್ತಾರೆ, ಯಪ್ಪ ನಾವು ತಳ್ಳಾಡದೊಳಗ ಸದರಿ ಗ್ರಾಮದವರು, ನಾವು ಪ್ರತಿ ವರ್ಷ ಕ್ವಾಣದ ಕರಿಸಿದ್ದನ ದರ್ಶನಕ್ಕೆ ಹೋಗ್ತೀವಿ.
ಹಾ ಹಾ.
ಹಿರಿವಾಳಿ ದಂಡಿ ಮೇಲೆ ಗಿರಿ ಕ್ವಾಣಗನೂರ ಕರೆ ದೇವರ ಬೇಡಿದವ್ರಿಗೆ ಬೇಡಿದ ಕುಡಿದಂತ ಸಮರ್ಥ ಐತಿ, ಆ ಗುರುವಿನ ದರ್ಶನಕ್ಕೆ ಹೊಂಟಿವಿ ಅಂದ್ರು.
ಅಲ್ಲಿ ದೇವರ ಹತ್ರ ಬೇಡ್ಕೊಳಕ್ ಹೊಂಟ ಅಂತ ಹೇಳಿದ್ರಿಪ್ಪ.
ಹೊಂಟಿ ಅಂದಾರ. ಅವಾಗ ದೈಗೊಂಡಗೊಂಡ ನಾನು ಬಂದ್ರೆ ನನಗೇನ್ರ ಕೊಡ್ತಾನ ನನ್ನ ದೇವರತ್ತಿ ಕೇಳ್ತಾನ.
ಕೇಳ್ತಾನ್ರಿಪ್ಪ ಗೌಡ.
ಅವಾಗ ತಳಾಡ ಪರಿಶಿ ಜನ ಹೇಳ್ತಾರೆ, ನಿಮ್ಮ ಭಕ್ತಿ ನಿಮ್ಮ ಭಾವ ನಿಮ್ಮ ಸಂಗಟ ಗೌಡ್ರ, ಅದು ನಾವೇ ಹಂಗ ಹೇಳೋಣ ಅಂತೇಳಿ ಹಂಗ ಮುಂದೆ ಸಾಗಿದ್ರು.
ಹೌದ್.
ಗೌಡ ಹೊಳ್ಳೆ ನಿಂತು ವಿಚಾರ ಮಾಡ್ದ, ನಾನು ಹೋಗ್ಬೇಕು ಕ್ವಾಣದ ಮಟ್ಟಕ್ಕೆ ತಿಳ್ಕೊಂಡು
ಅಲ್ಲಿ ಹೋಗೇ ಬರ್ಬೇಕಂತ ಹೇಳಿ ತಿಳ್ಕೊಂಡ.
ಓಡಿ ಬಂದು ಎತ್ತನ ಕೊಳ್ಳ ಹರಿದ ಮುರುಕ ನೇಗಲ ಹರಕ ಜೊತೆಗೆ ತಗೊಂಡ ತಂದ ದಾವಣಿ ಒಳಗ ಆ ಕುಂಟೆತ್ತ ಕುಡ್ಡು ಕೋಣ ಕಟ್ಟಿದ ಮಡದ ನೀಲದ ದೇವಿ ಕರೆದ.
ಏಪ್ಪ ಏ ತಂಗಿ ಬಾಯ್ಲತ್ತಾನ.
ಹುಸುಳೆ ಮಗ ಇವ ಅಂಜರ ಏನ್ ಮಾತಾಡ್ತಾರ ಅಂತಕ್ಕಂಥ ಆಗಳೇ ನಿಂಗಪ್ಪ ಮಾಸ್ತರ್ ಏನ್ ಮಾತಾಡ್ತಾರಲ್ಲ ಅವ್ರಂಗ ಆಕೈತಿ ನಿಮ್ಮದು.
ಹೌದೌದು.
ಮಾತ ಮಾತಾಡೋರ್ಗಿ ತಳಗ ಅಪೋಸ್ ಮಾತಾಡೋರು ಮಾತ ತಂತಂದ ಭಯ ಕೊಡ್ಬೇಕು, ಮಾತ ಕಡಿಬ್ಯಾರ್ದು.
ಹೌದ್.
ಇದು ಮಾತು ಕಡಿಯೋರು ಶಾಣ್ಯರ ಅನ್ನಂಗಿಲ್ಲ.
ಹೌದೌದು.
ಏನ್ ಮಾತಾಡ್ತಾರ, ಕತ್ತಿ ಎಲ್ಲಿ ಹೊಂಟೈತಿ, ನಾ ಎಲ್ಲಿದ್ದೀನಿ, ಎಲ್ಲಿ ಕೂತೀನಿ, ನನ್ನ ಕೈಯಾಗ ಏನಾದ ಅನ್ನೋದು
ಹಾ. ಜ್ಞಾನ ಇರ್ಬೇಕು.
ಜ್ಞಾನ ಇರಬೇಕು.
ಹೌದು.
ಇದು ಹೆಂಗಕ್ಕದ ಕೇಳಿದ್ರ, ಒಬ್ಬ ಯಾವನ ಲೈಸೆನ್ಸ್ ತೆಗ್ಸಿದ್ನತ್ತ,
ಹೇಳಿ. ಯಾವ್ರಿಪ್ಪ?
ಬಂದೂಕದು ಬಂದೂಕ್ ಲೈಸೆನ್ಸ್ ತೆಗ್ಸಿದತ್ತ.
ಹೌದು.
ಆಯ್ತು, ಬಂದೂಕ್ ಮನ್ಯಾಗ ಬಿಟ್ಟು ಲೈಸೆನ್ಸ್ ಕಿಸೆ ಇಟ್ಕೊಂಡು ತಿರುಗಾಡಕತ್ತೆ. ಯಾಕಂದ್ರೆ ಈಗ ನಮ್ಮ ಸ್ವಭಾವಕ್ಕೆ ಹಂಗೆ ಅದ. ಯಾಕಂದ್ರೆ ಪೊಲೀಸರು ಅಲ್ಲಿ ಇಲ್ಲಿ ಹಿಡಿತಾರ ಲೈಸೆನ್ಸ್ ಕಿಸೆದಾಗ ಇರ್ತೈತಿ ನಮಗೆ.
ಇರ್ತದ್ರಿಪ್ಪ, ಇರ್ತದ.
ಸೈಕಲ್ ಮೋಟ್ರ್ ಕೈಯನ್ ಕೈ ಮಾರಲ್ಲ ಲೈಸೆನ್ಸ್ ಐತೆ ತೋರ್ಸೋದು. ಹಂಗ ಬಂದೂಕ್ ಲೈಸೆನ್ಸ್ ತೆಗಿಸಿ ಕಿಸೆ ಇಟ್ಕೊಂಡ್ ತಿರ್ಗಾಡ್ತಿದ್ದ ತಾವು.
ಹಾ.
ಒಂದಿನ ಅಚಾನಕ ಒಂದಿನ ಅಚಾನಕ ಅಡವಿ ಒಳಗೆ ತಿರುಗಾಡ್ಕೊತ ಹೋದ. ಹೋದಂತ ಸಂದರ್ಭದೊಳಗ ಹುಲಿ ಎದುರಿಗೆ ಬತ್ತತ್ತ.
ಕಾಲ ಹೋದಾಗ
ಕಾಡ್ನಾಗ ಹೋದಾಗ ಹುಲಿ ಎದುರಿಗೆ ಬತ್ತತ್ತ.
ಹಾ ಹಾ
ಇವಂಗ ಧೈರ್ಯ ಐತಲ್ಲ, ಲೈಸೆನ್ಸ್ ಐತ್ ನನ್ನ ಬಲ್ಲಿ.
ಹೌದು, ಲೈಸೆನ್ಸ್ ತೋರ್ಸಿದ್ರೆ ಆಯ್ತು ಹೋಗ್ತದ.
ಅವಾಗ ಹುಲಿ ಬದ್ದದ ದೂರದಿಂದ ಬರ್ಲಾಕತ್ತ, ಹುಲಿ ತೋರ್ಸತ್ತ, ಏಯ್ ನೋಡ್ ನನ್ ಬಲ್ಲಿ ಲೈಸೆನ್ಸ್ ಅದ.
ಬಂದೂಕು ಲೈಸೆನ್ಸ್ ಆದ್ಮೇಲೆ ಹತ್ತಾಕ
ಲೈಸೆನ್ಸ್ ತೋರ್ಸಿದ್ರು ಹುಲಿ ಬಿಡ್ತದ ತಿನ್ನೋದು.
ಆ ಲೈಸೆನ್ಸ್ ಅದಕ್ಕೆ ಕೂಡ ತಿಂದಿರ್ಬೇಕು.
ಹಂಗ ನೀವು ಬರೇ ಲೈಸೆನ್ಸ್ ತಗೊಂಡು ತಿರ್ಗಾಡಕತ್ತೀರಿ ಕರೆ, ಬಂದೂಕ್ ನಿಮ್ ಬಲ್ಲಿ ಇಲ್ಲ.
ಇಲ್ರಿಪ್ಪ, ಬಂದೂಕ್ ತಗೊಳ್ಳೋ ತಾಕತ್ ನಮ್ ಬತ್ತಾಕಿಲ್ಲ.
ಬಂದೂಕ್ ತಗೊಳ್ಳೋ ತಾಕತ್ ಐತಿ ಕರೆ, ಲೈಸೆನ್ಸ್ ತಗ್ಸಿ ಅಂದ್ರೆ ನೀನ್ ಬಂದೂಕ್ ಐತಿ ಅಂತ ತಿಳ್ಕೊಬಲಕ.
ಹೌದಾ?
ಹ ಹಂಗ ನೀವು ಮೊದಲು ಬಂದೂಕ್ ಇಟ್ಕೊಳ್ಳೋದ್ ಕಲೀರಿ, ಲೈಸೆನ್ಸ್ ಇಟ್ಕೊಳ್ಳೋದಲ್ಲ.
ಬರ್ರಿ.
ನನಗ ಮಾತಾಡಕ್ ಹಚ್ಚಾರ, ನನ್ನ ಕೈಯಾಗ ಮೈಕ್ ಐತಿ ಅಂದ್ರ ಅಲ್ಲ, ಅದ್ರಾಗ ಗೋಳಿ ಇರ್ಬೇಕು, ಬಂದೂಕು ಇರ್ಬೇಕು, ಇರ್ಬೇಕಿಲ್ಲ.
ಹೌದು ಹೌದು, ಗುರಿನೂ ಇರ್ಬೇಕಲ್ಲ ಮುಂದ ಇರ್ಬೇಕಲ್ರಿಪ್ಪ.
ಆಕೆಗೆ ಹೆಂಡತಿಗೆ ತಂಗಿ ಅಂತ ಒದರ್ತಾನ ಅಂತ ಹೇಳ್ತೀನಿ ಗೌಡ.
ಸ್ವಲ್ಪ ಎಡವಿಲ್ಲ ನಾಳೆಗೆ ಎಡವತ್ರಿಪ್ಪ ಸ್ವಲ್ಪ.
ಇನೇಗ ಹಿಂಗ ಅಂದ ನಮ್ಗೆ ಸಿಗಿಸಿಟ್ರಿ. ಯಾಕಂದ್ರ ಒಂದು ಮಾತು ಹೇಳಿದ ನಾನು ನಿಂಗಪ್ಪ ಸರ್ಗೆ, ಈ ಮನೆಯವರು ನಮಗ್ ಭಂಡಾರ ಕೊಡೋ ಮುಂದೆ ಹಿಂಗ ಕರಾರು ಮಾಡಿದ್ರು, ಹಾಲು ಮತ್ತದ ವಿಷಯನ್ನ ಮಾತಾಡಬೇಕು ಅಂತೇಳಿ ಭಂಡಾರ ಕೊಟ್ಟಾರ.
ಏನತ್ರಿಪ್ಪ? ಹೌದು
ಜಾತಿಯಲ್ಲಿ ಅಂಬಿಗರ ಸಮಾಜದವರು ಇದ್ರು ಹಾಲು ಮತದ ಸ್ಟೋರಿ ಕೇಳ್ಬೇಕನ್ನಂತ ಹವ್ಯಾಸದಿಂದ ಭಂಡಾರ ಕೊಟ್ಟಾರ.
ಹೌದು
ನಾನು ಅಂಬಿಗರನ್ನು ಕೊಡುಕರೆ ಅಂದ್ರ ಅವ್ರಿಗೆ ಜಾತಿ ನಮ್ಗೇನಪ್ಪ ಹಿಂಗ ಮಾತಾಡ್ತಾರ ಅಂತಕ್ಕಂಥ ವಿಚಾರ ಅವ್ರಿಗೆ ನಮ್ ನಮ್ ಬಗ್ಗೆ ಗೊತ್ತೈತಿ ಇಲ್ಲೋ ಅಂತಕ್ಕಂಥ ವಿಚಾರದಿಂದ ನಾನು ಪಟಕನಾದ ಮಾತ ಹೇಳ್ಬೇಕಾಗ್ತಿತ್ತು.
ಹೌದು ಹೌದು ಬತ್ರಿಪ್ಪ ಬಾಯಿಗೆ ಅದು.
ಹಾ, ಇಲ್ಲಿ ಎಲ್ಲಾರಿಗೂ ಗೊತ್ತದ. ಸುಮ್ ಕೆಲವೊಬ್ಬರು ಅದು ಅಪಾರ್ಥ ವಿಷಯಗಳನ್ನ ಬರ್ತಿರ್ತಾವ ಅಂತೇಳಿ ಅದನ್ನ ನಾವು ಪರಿಚಯಿಸಿ ಮಾಡ್ದಂಗ ಇದೇನ ದೊಡ್ಡ ವಿಷಯ ಅಲ್ರಿ ಸರ.
ಹೌದು ಹೌದೌದು
ಅದಕ್ಕೆ ಅಂತ ಒಂದು ಭಾವನೆ ಐತಂದ್ರ ಅದು ಬಹಳ ಒಳ್ಳೇದು ಅಂತಕ್ಕಂಥದ್ದು. ಯಾಕಂದ್ರ ಆ ಹಾಲು ಮತ್ತು ಸ್ಟೋರಿ ಕೇಳ್ಬೇಕನ್ನಂತ ಕುತೂಹಲ ಹೆಂಗೈತಿ ಅದ, ಅದಕ್ಕೆ ಬಹಳ ನಾವು ಮಾನ್ಯತೆ ಕೊಡ್ಬೇಕಾಗ್ತೈತಿ.
ಹೌದು ಬರ್ರಿ,
ಅವಾಗ ಮಡದ ನೀಲ ಲತ್ತಾಡದವನಿಗೆ ಕರಿತಾನ, ಕೋಣರ ಮಠದೊಳಗೆ ಕರೀದವ್ರ ಬೇಡಿದವರಿಗೆ ಬೇಡಿದ ಕೊಡ್ತಾನಂತ. ನಾನು ಅಲ್ಲಿ ಹೊಕ್ಕಿನಂದ.
ಹೋಗಿ ಬರ್ತೀನಿ ಅಂತ ಹೇಳಿದ್ರಿಪ್ಪ.
ಅವಾಗ ಮಡದ ನೀಲ ಲಚ್ಚಣದೇವಿ ಹೇಳ್ತಾಳ, ದೇವರಿಗೆ ಬರ್ತೀನಿ ಅನ್ಬಾರ್ದು, ಹಾದ್ರ ಹಂಗ ಹೋಗಬಾರ್ದ್ರಿ ಗೌಡ್ರ.
ಏನತ್ರಿಪ್ಪ? ಹಾ, ಏನ್ರಿ ತಗೊಂಡ್ ಹೋಗಬೇಕು,
ಹೋದಿಂದ ಉಪ್ಪಿನ ಹಾಲಾರ ಒಯ್ಬೇಕು, ಇಲ್ಲಾಂದ್ರೆ ಏನು ಇಲ್ಲ ಅಂದ್ರೆ ಎಣ್ಣೆ ಬತ್ತೀರಿ ಒಯ್ಬೇಕಾಗ್ತದ ತಿಳ್ಕೊಂಡು ಶೆಟ್ಟಿ ಸಾವುಕಾರ ಮನ್ಯಾಗ ಕುಟ್ಟಿ ಬೀಸಿ ಎರಡು ದುಡ್ಡು ತಂದಿದ್ಲು.
ಒಯ್ಬೇಕಾಗ್ತದ. ಹೌದ್
ದೈಗೊಂಡುಗಳಿಗೂ ಕೊಟ್ಲು. ದೋತ್ರ ಪದರ ಕಟ್ಕೊಂಡ ಗೌಡ ಓಡ್ಕೊತ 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 ಬಂದ ಪರಿಶಿ ಜನದೋಡು ಕೂಡಿ ಕ್ವಾಣರ ಮಠಕ್ಕೆ ಬಂದ.
ಹೌದ ಕೂಡ್ಕೊಂಡು ಬಂದ್ರಿಪ್ಪ.
ತಳ್ಳಾರ ಪರ್ಸಿ ಜನರ ಕ್ವಾಣರ ಮಠದೊಳಗ ಕರಿದವರು ಪೌಳಿ ಒಳಗ ತಮ್ಮ ಗಾಡಿಗಳೆಲ್ಲ ಕೊಳ್ಳ ಹರಿದು ದೋಳಗಾಲಿಗೆ ಹೋಗಿ ಪಾಳಿ ಹಚ್ಚಿ ಭಗವಂತನ ಪಾದಕ್ಕೆ ನಮಸ್ಕಾರ ಮಾಡಿ ಹಳ್ಳಿ ಬಂದವರು.
ಹೌದು ತಮ್ಮ ಮೆಟ್ ಹೌದ್
ಜಾಮ ಜಳಕ ಮಾಡಿ ಮೀಸಲದ ನೀರು ತಂದು ಭಗವಂತನ ಮೀಸಲದ ಎಡಿ ಅವ್ರು ತಯಾರು ಮಾಡ್ಲಕತ್ರು.
ಹೌದು
ಅವಾಗ ಢಂಕನಾಡ ದೈಗಣ್ಣಗೌಡ ಮಾಪಿಲಿ ಎಣ್ಣೆ ಹಾಕಿದ ತೂಕದ ಬತ್ತಿ ಹಚ್ಚಿದ ಗುರುವಿನ ಮುಂದ.
ಹತ್ತಿದ್ರಿಪ್ಪ.
ಒತ್ತ ಬೆಟ್ಟ ನಮಸ್ಕಾರ.
ಮಾಡಿ ಎತ್ತು ಒಂಟಗಾಲಿನ ತಪಸ್ಸು ನಿಂತ ದೈಗೊಂಡುಗಳು.
ಹೌದ್.
ಎಲ್ಲಿ?
ಕಾನೂನು ಮಠದಾಗ್ರಿಪ್ಪ.
ಕ್ವಾಣೂರು ಮಠದೊಳಗ.
ಹೌದು.
ಇಲ್ಲಿ ತಲ್ನಾಡು ಪ್ರಸಿದ್ಧ ಜನ ಏನ್ ಮಾಡಿದಾರೆ, ಮೀಸಲ್ದ ಎಲ್ಲಾ ನೀರು ತಂದು ಹಾಲಿನ ಕಡಬ, ತುಪ್ಪದ ಕಡಬ, ಬೆಲ್ಲದ ಚ, ಕೊಂಕಣ ನಡ್ಕರ ಎಲ್ಲಾ ಸರಿಯಾಗಿ ಎಡಿ ಮಾಡಿ ಎಲ್ಲಾರು ಕೂಡಿಕೊಂಡು ಗುರುವಿನ ಗುಡಿ ಸುತ್ತ ಹಾಕಿ ದಿಂಡ್ರಿಕಿ ಮತ್ತು ದಂಡ ನಮಸ್ಕಾರ ಹಾಕಿ ಜಡಿ ಮುಡಿಗಳೆಲ್ಲ ಇಡಿಸಿ ಒಂದತ್ತ ಬಾಲರತ್ತ ಒಂದತ್ತ ಬಿಟ್ಟು ಕೊನೆಗೆ ತಮ್ಮ ಏನು ಮುತ್ತಿನ ಡೈರಿ ಹೊಡೆದಿರಲ್ಲ, ಗುರುವಿನ ಪೌಳ್ಯಾಗ ಕಂಬಳಿ ಡೈರಿ ಹೊಡೆದಿರಲ್ಲ, ತಮ್ಮ ತಮ್ಮ ಗಾಡಿಗಳ ಮುಂದೆ ಕೂತು ಆನಂದ ಬೆಳದಿಂಗಳದಾಗ ಊಟ ಮಾಡಿ ಆರಾಮ ಮಲ್ಕೊಂಡ್ರು.
ಹೌದು. ಹೌದು. ಜೈಕಾರ ಹಾಕುತ್ತ ಹೌದ್. ಹೌದು. ಹೌದ್.
ಮುಂಜಾನೆ ಹರಿಯಾಗಿ ಎದ್ರು.
ಯಾತ್ರಿಪ್ಪ.
ಮುಂಜಾನೆ ಹರಿಯಾಗಿ ಎದ್ದು ತಮ್ಮೆಲ್ಲ ಸಾಮಾನೆಲ್ಲ ಗಾಡಿಯಾಗ ಹೇರಿ ದೂರ ನಿಂತು ದ್ವಾರ ಬಾಗಿಲಿಗೆ ನಮಸ್ಕಾರ ಮಾಡಿ ತಮ್ಮ ತಳನಾಡು ಜನಕ್ಕೆ ಹೋಗ್ಬಿಟ್ರು ಅವರು.
ಹೊಂಟ್ರಿಪ್ಪ ತಮ್ಮ ತಳಕ್ಕ ಅವರು.
ತಮ್ಮ ತಳಕ್ ಹೋದ್ರು.
ಹೌದು.
ಇಲ್ಲಿ ದೈಗೊಂಡಗೌಡ ಒಂಟಗಲಿದೆ ತಪ್ಪ ನಿಂತ.
ಹೌದು, ಇವು ಏನ್ ಬಿಡ್ಲಿಲ್ರಿಪ್ಪ ತಪ್ಪ.
ಮುಂದಿನ ಸಂದಿನೊಳಗ ದೈಗೊಂಡ ಗೌಡಗ ಸಿರಿತಾನ ಮಾಳಪ್ಪ ಬಂದು ಹೆಂಗ ಕೊಡ್ತಾನಂತಕ್ಕಂಥ ಚರಿತ್ರೆ ಮುಂದಿನ ಸಂಧಿಗೆ ಹೇಳೋದದ.
ಏನಾಗ್ತದ್ರಿಪ್ಪ? ಮುಂದೆ ಹೇಳುದದ.
ಯಾಕಂದ್ರೆ ಈಗ ಒಮ್ಮೆ ಹೇಳಿಬಿಟ್ಟಂದ್ರೆ ಎಲ್ಲರ ಮನೆಗೆ ಹೋಗ್ತೀರಿ ನೀವು.
ಹೌದ್.
ಮುಂದಿನ ಸಂಧಿಯೊಳಗೆ ಮತ್ತೊಂದು ಚರಿತ್ರೆ ಬರ್ತದ, ಬಹಳ ಅದ್ಭುತವಾಗಿರ್ತಕ್ಕಂಥ ಚರಿತ್ರೆ. ಮಾಳಪ್ಪ ಮತ್ತು ಗುರುವ ಶಿಷ್ಯರು ವಕಾಲ ಹೆಂಗ್ ಹಾಕ್ತಾರೆ ದೈಗೊಂಡಗೌಡರು ಸಲುವಾಗಿ, ಏನು ಮಾತಾಡ್ತಾರಂತಕ್ಕಂಥದ್ದು ಬಹಳ ಸ್ಟೋರಿ ಚಂದದ.
ಏನ್ ಮಾತಾಡ್ತಾರಲ್ಲ ಅದು. ಹೌದ್.
ತಾವೆಲ್ಲರೂ ಭಕ್ತಿಯಿಂದ ಕೇಳ್ರಿ. ನಮ್ಮ ಅವ್ವಗಳು ಕೂತಾರೆ, ಅವ್ರಿಗೆ ಒಂದು ಮಾತು ಹೇಳ್ಬೇಕಾಗಿದೆ. ಯಾಕಂದ್ರ ಈ ಜೀವನದೊಳಗ ಕೆಲವೊಂದೊಂದು ನಿಯಮಗಳದ ತನಭಾವಿಗಳು ಹೇಳ್ತಾರೆ.
ಏನತ್ರಿಪ್ಪ? ಹಾ. ಯಾವ್ಯಾವ್ರಿಪ್ಪ ನಿಯಮಗಳು?
ಏನು ನಿಯಮ ಅದಾವ?
ಹಾ, ಹೆಂಗ್ರಿಪ್ಪ?
ಅದಕ್ಕೆ ಶರಣರು ಹೇಳ್ತಾರ ಅವರು, ಕಲ್ಲ ನಾಗರ ಕಂಡರೆ ಹಾಲೇರೆಂಬರೆಯ, ದಿಟ್ಟ ನಾಗರ ಕಂಡ್ರ
ಹೆಂಗ್ ಹೇಳ್ತಾರ? ದೂರ ಸರಿತಾರ.
ಕೊಲ್ಲತ್ತಾರ. ಅದಕ್ಕ
ಯವ್ವ, ಕಲ್ಲು ತಗೊಂಡ್ ಹೇರೇ ಬಿಡ್ತಾರೇನ್ರಿ?
ಕಲ್ಲ ನಾಗರ ಕಂಡ್ರ ಹಾಲೇರೆಂಬರೆಯ, ದಿಟ್ಟ ನಾಗರ ಕಂಡರೆ ಕೊಲ್ಲೆಂಬುವರೆಯ, ಉಣ್ಣುವ ಜಂಗಮ ಮನೆಗೆ ಬಂದರ ನಡೆ ನಡೆ ಎಂಬುವರೆಯ.
ಹೌದ್. ಯಾರು ಕೊಡ್ತಾರಪ್ಪ?
ಉಣ್ಣದ ಲಿಂಗಕ್ಕೆ ಬೆಳಗಾನೆ ಎದ್ದು ತಲೆ ಮೇಲೆ ನೀರು ಹಾಕೊಂಡು ಮೀಸಲದ ಅಡಿಗೆ ಮಾಡಿ ಉಣ್ಣದ ಲಿಂಗಕ್ಕೆ ಬಾಣವ ಹಿಡಿದರ ಬತ್ತಿಯನ್ನು ಫಲ.
ಹೌದು. ಏನಿಲ್ರಿಪ್ಪ.
ಅದಕ್ಕೆ ಹೇಳ್ತಾರೆ ಅವರು, ಹೊಲದಾಗ ಕಾಡಿಗೆ ಜ್ವಾಳ ಬೆಳೀತಂದ್ರ ಅದು ದೇವ್ರ ದತ್ತ.
ಹಾ. ಹಾ, ತೆಗೆದಿಡ್ತಾರ್ರಿಪ್ಪ ಅದಕ್ಕ ಮೂಲ್ಯಾಗ.
ಎಂತ ವಿಚಾರ, ಎಂತ ನಿಯಮಗಳು ನಮ್ಮ ನಮ್ಮ ಮನುಷ್ಯರ ನಿಯಮಗಳೇ ಹಿಂಗೆ.
ಹಾ. ಅದಾವ್ರಿಪ್ಪ, ಅದಾವ.
ಮಹಾತ್ಮರು ಹೇಳ್ತಾರ, ಎಮ್ಮೆ ಏತು ಮನ್ಯಾಗ ಅಂದ್ರ ಅದಕ್ಕೆ ಕೇವದಂತ ಹಾಲು ಇರ್ತಾವ. ಫಸ್ಟಿಗೆ ಎಂತ ಹಾಲು ಇರ್ತಾವ?
ಗಿಂಪದಾಳ್ರಿಪ್ಪ, ಗಟ್ಟನ ಬರ್ತಾವಲ್ಲ.
ಗಟ್ಟನ ಹಾಲ ಒಯ್ದು ದೇವ್ರಿಗೆ ಹಾಕ್ತೀವಿ.
ಹೌದು.
ಅವು ತಿತ್ತೀರಿ ನೀವು?
ಏ ಆಗಲ್ರಿಪ್ಪ, ತಿನ್ನಲ್ ಲೆಕ್ಕಲ್ ನಾತ ಸಹಿತ ನೋಡಲ್ಲ.
ತಿನ್ನಾಕ ಬರಂಗಿಲ್ಲ ನಮಗ.
ಹೌದು.
ಅವು ಏನು ಸುಮಾರು ಸುಮಾರು ಅದಾವಲ್ಲ ಅದು ದೇವ್ರಿಗೆ ಚಲೋ ಚಲೋ ಏನದಾವ.
ಹೌದು, ಒಳ್ಳೇದು.
ಮುಂದೆ ಬಿಳಿ ಹಾಲು ಬಿದ್ದು ಅಂದ್ರ ಸಾಕಾನ ಮಟ್ಟ ಒಂದು ಹದಿನೈದು ದಿನ ತಿಂದ ಆ ನಂತರ ಮಿಶ್ರ ಹಿಡಿದು.
ಹೌದು, ನಮ್ದು ಹೊಟ್ಟೆ ತುಂಬಿಂದ ಹಿಂದಿಗಡೆ ದೇವ್ರ ಹೊಟ್ಟೆ ತುಂಬಿಸೋದು.
ಹಂಗ ಕಲ್ಲ ನಾಗಪ್ಪ ಕಂಡ್ರ ಹಾಲೆರಿದು, ಕರೆ ಕರೆ ನಾಗಪ್ಪ ಬಂದ್ರ ಹಾಲಿಟ್ಟಾರ ಯಾರೇ?
ಹಾ. ಹಾ.
ಕಂಡಪಟ್ಟಿ.
ಇವು ನಿಯಮಗಳೆಲ್ಲ ತಾರವರು.
ಮತ್ ಯಾವ್ರಿಪ್ಪ ನಿಯಮಗಳಂದ್ರ?
ಎಂತ ನಿಯಮಗಳ ಮಾಡುವುದಿಲ್ಲ. ನಿಯಮಗಳಂದ್ರೆ ಜೀವನದೊಳಗೆ ಹೆಂಗಿರ್ಬೇಕಂತ ಕೇಳಿದ್ರೆ, ಇನ್ನೊಬ್ಬರ ಪರಸತಿಯನ್ನು ನೊಲ್ಲೆಂಬ, ಪರಧನವನ್ನೊಲ್ಲೆಂಬ, ಪರದ್ರವ್ಯನ ಒಲ್ಲೆಂಬ ಅಂತಕ್ಕಂತ ನಿಯಮಗಳಿರ್ಬೇಕಂತ.
ಹ ಹೌದು ಹೌದು.
ಇನ್ನೊಬ್ಬರು ಚಪ್ಪಲೊಳಗೆ ಕಾಲು ಹಾಕುವುದು ನಿಯಮ ಬಿಡ್ಬೇಕು.
ತುಡುಗು ಮಾಡೋ ಚಟ ಇರಬಾರ್ದ್ರಿಪ್ಪ. ಇಲ್ಲಿ ಯಾವ ಹೊಸ ವೀರನ್ನ ತಗೊಂಡು ಹೋಗಿ
ಇನ್ನೊಬ್ಬರ ಸಂಸಾರದೊಳಗೆ ಕಣ್ಣು ಹಾಕುವಂತ
ಚಟಾನೂ ಇರಬಾರ್ದು.
ಇದನ್ನು ಇರಬ ಇದು ನಿಯಮ,
ಹೌದು, ಯಾರ ನಿಯಮ ಅದ್ರಿಪ್ಪ ಇವು?
ಹೌದಲ್ಲ?
ಹೌದು,
ಇನ್ನೊಬ್ಬರ ಚಪ್ಪಲೊಳಗ ಕಾಲು ಹಾಕಬೇಡ, ಇನ್ನೊಬ್ಬರ ಸಂಸಾರದೊಳಗ ಕಣ್ಣು ಹಾಕಬೇಡ.
ಕಣ್ಣು ಹಾಕಬೇಡ.
ನಿನ್ನ ಬಾಲ್ಯದಲ್ಲಿ ನಿನ್ನ ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ ಹಡದ ತಾಯಿ ಮುಪ್ಪ ವಯಸ್ಸಿನ ಆದ ಮೇಲೆ ಆಕಿನ ತಿರಸ್ಕಾರ ಮಾಡಬೇಡ. ಇವು ಮೂರು ನಿಯಮಗಳನ್ನ ಪಾಲಿಸಿ ಜಗತ್ತೊಳಗೆ ನೀನೇ ದೇವರಾಕಿ.
ಹೌದು, ನಿನ್ನ ಮಕ್ಕಳಿಗೆ ಹೆಂಗ ಜೋಪಾನ ಮಾಡ್ತ ಹಂಗ ತಾಯಿಗೆ ಜೋಪಾನ ಮಾಡ್ಬೇಕಂತ ಹೇಳ.
ತಾಯಿನ ಜೋಪಾನ ಮಾಡು.
ಹೌದು
ಇಂಥ ನಿಯಮಗಳನ್ನ ಪಾಲಿಸ್ರಿ.
ಹೌದು,
ಹಿಂದಿನ ಕಾಲಮನಾಗ ಯಾಕಂದ್ರೆ ಬಹಳ ನಿಯಮಗಳದಾವ, ಅವು ಬಹಳಷ್ಟು ಬೇಡ. ಹೆಂಡತಿಗೆ ಗಂಡನ ನಿಯಮಗಳು ಬಹಳ ಅದಾವ, ಮಕ್ಕಳಿಗೆ ಗಂಡಸ ಮಕ್ಕಳಿಗೆ ಕೆಲವೊಂದೊಂದು ಈ ತಾಯಿ ತಂದೆ ಮತ್ತು ಇಂಥ ಕೆಲವೊಂದು ಕೃತ್ಯಗಳ ನಿಯಮಗಳು ಬಹಳ ಅದಾವ.
ಅದಾವ್ರಿಪ್ಪ, ಅದಾವ ನಿಯಮಗಳದಾವ್ರಿ. ಹೌದು,
ಇನ್ನು ಅವಾಗಳ ನಿಯಮ ಹೇಳುದದ.
ಹೆಂಗ್ರಿಪ್ಪ ಅವಾಗಳ ನಿಯಮ?
ಅವಾಗಳ ನಿಯಮ ಏನ್ ಹೇಳುದ ಅಂತ ಕೇಳಿದ್ರೆ, ಗಂಡ ಒದರಿದ ತಕ್ಷಣ ಗಂಡನ ಮುಂದೆ ಬಂದ ನಿಂದ್ರುವಂತದ್ ಇದೊಂದು ನಿಯಮ ಬೇಕು ನಿಮಗ.
ಹಾ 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 ಯಾಕ ಏನು ಕೇಳಾರ್ದಲೆ ಬಂದು ನಿಂದಿರ್ಬೇಕು.
ಕೇಳೋದಿಲ್ಲ.
ಹೌದು,
ಯಾಕೆ ಒದರ್ದಿ, ಏನು ಕೆಲಸ, ಅಲ್ಲೇ ನಿತ್ತು ಇಲ್ಲೇ ನಿತ್ತು,
ಎದ್ರ ಸಲುವಾಗಿ ಒದರ್ತೀವಿ, ಏನು ಕಿರಿಕಿರಿ ನಿಂದು, ಹಿಂಗೇನು ಅನ್ನೋದಿಲ್ಲ ಏನ್ರಿ?
ಅದು ಗೊತ್ತೈತಿ.
ಹೌದು
ಹಿಂಗ ಅನ್ನೋದಿಲ್ಲ. ಯಾಕಂತ ಕೇಳಿದ್ರೆ ಹನ್ನೆರಡನೇ ಶತಮಾನದಲ್ಲಿ ಜೇಡರ ದಾಸಿಮಯ್ಯನ ಹೆಂಡತಿ ದುಗ್ಗಳೆ ಅಂತ ಹೇಳಿ ಒಬ್ಬ ಶರಣಿಯಾಗಿ ಹೋದ್ಲು.
ಹೌದು, ಅವಾಗಿನ ಕಾಲದಾಗ.
ಅವಾಗಿನ ಕಾಲದಾಗ ಹನ್ನೆರಡನೇ ಶತಮಾನದಲ್ಲಿ ಅವರು ಕೂಡ ಸತಿಪತಿಗಳೇ.
ಹೌದು
ದುಗ್ಗಳೆ ಹೆಂಗಿದಳ ಅಂತ ಕೇಳಿದ್ರೆ, ಗಂಡನ ಒಂದ ಆಜ್ಞೆ ಆದ ತಕ್ಷಣ ಏನೋ ಕೇಳ್ತಿದ್ರ ಬಂದು ಪ್ರತ್ಯಕ್ಷ ಮುಂದೆ ನಿಂತು ಬಿಡಾಕಿ.
ಹೌದು, ಬರೀ ಆವಾಜ್ ಬಂದ್ರೆ ಬಂದು ಮುಂದೆ ನಿಂದಿರುವುದು.
ಒಟ್ಟು ಒದರಿದ ತಕ್ಷಣ ಮುಂದೆ ನಿಂದ್ರುದು.
ಹೌದು,
ಗಂಡಗೆ ಒಟ್ಟ ಎದುರು ಉತ್ತರ ಮಾತಾಡಲಿಲ್ಲ ದುಗ್ಗಳೆ. ಒಂದು ದಿನ ಆಕಿನಲ್ಲಿ ಎಂತ ಶಕ್ತಿ ಬಂದಿತ್ತ ಅಂತ ಕೇಳಿದ್ರೆ ನೀವೆಲ್ಲ ಕೇಳಬೇಕಂತ ವಿಷಯ.
ಎಂತ ಶಕ್ತಿ ಬಂದಿದ್ರಿಪ್ಪ.
ಹಗಲು ಬಾರದೊಳಗೆ ಕತ್ತಲು ಬಿದ್ದದ ಉಳ್ಳಕತ್ತೀನಿ, ಕತ್ತಲು ಬಿದ್ದದ ದುಗ್ಗಳೆ ಅಂದ್ರ ಹಗಲು ಬಾರದಾಗ ಚಿಮಣ ಹಚ್ಚಿದ್ಲ ಅಂತ ಹೇಳ್ತಿ.
ಹೌದು, ಮಧ್ಯಾಹ್ನದಾಗ ಚಿಮಣ ಹಚ್ಚಿ ಮುಂದಿಡುದು
ಮಧ್ಯಾಹ್ನದಾಗ ಇಟ್ಟೆಲ್ಲ ಬೆಳಕಾದಂತ ಪ್ರಶ್ನೆ ಮಾಡ್ತಿರ್ಲಿಲ್ಲ. ನೋಡ್ಬೇಕು ಹೆಂಡತಿ ಮನಸ್ಸು ತಿಳ್ಕೊಂಡು ಅವ ಜೇಡರ ದಾಸಿಮಯ್ಯ ಹಂಗ ಮಾಡ್ತಿದ್ದ. ಅಕ್ಕಿ ಎದುರು ಉತ್ತರ ಕೊಡಲಾರೆ ಹಗಲ ಬಾರದಾಗ ಚಿಮಣ ಹಚ್ಕೊಂಡ್ ಬರ್ತಿದ್ಲತ್ತ.
ಹೌದು
ಮುಂಜಾನೆ ಮಾಡಿದ ಅಮಲಿ ಮಧ್ಯಾಹ್ನಕ್ಕ ನೀಡಿದ್ರ ಅಂದ್ರೆ ಅದು ಇರ್ತೈತಿಲ್ಲ, ಎಟ್ಟ ಸುಡ್ತಾದ ಅಂಬಲಿ ಅಂದ್ರ ಶರಗಿಲಿಂದ ಗಾಳಿ ಹೊಡಿತಿದ್ದಳತ್ತ ಅಂಬಲಿಗೆ.
ಹೌದ್ರಿಪ್ಪ. ಊಟ ಮಾಡ ಮುಂದೆ ಸುಮ್ ಗಾಳಿ ಹೊಡಿದು ತಾಣಗಂದಕ್ಕೂ ಸಹಿತ.
ತಣ್ಣಗಿದ್ರು ಗಾಳಿ ಹೊಡಿತಿದ್ರು.
ಹೌದ್.
ಹಂಗ ಎದುರುತ್ತರ ಕೊಡ್ಲಾರ್ದಂಗ ಗಂಡನ ಆಜ್ಞೆದೊಳಗ ದುಗ್ಗಳೆ ನಡೆದಿದ್ಲು.
ಹೌದು.
ಒಂದ ದಿವಸ ಜೇಡರ ದಾಸಿಮಯ್ಯ ಹೊರಗೆ ಹೋಗಿದ್ದ.
ಏನಾಯ್ತ್ರಿಪ್ಪ? ಹೌದ್.
ಆ ತಾಯಿ ದುಗ್ಗಳೆ ಒಳ್ಳೆಯೊಳಗ ಸ್ವರ್ಗದ ಜೋಳ ಹಾಕಿ ಕುಟ್ಲಕತ್ತಿದ್ರು ಒಣಕಿಲಿ.
ಹಾ. ಹೌದು.
ಏನು
ಸ್ವರ್ಗದ ಜ್ವಾಳರಿಪ್ಪ.
ಪಕ್ಕನ ಏನು
ಸ್ವರ್ಗದ ಜ್ವಾಳ.
ಸ್ವರ್ಗದ ಜೋಳ ಅಲ್ಲ, ಸ್ವರ್ಗ ಜೋಳ.
ಹಾ, ಸ್ವರ್ಗ ಜ್ವಾಳ.
ಹಾ ಆ ಒಳಗ ಸ್ವರ್ಗ ಜೋಳ ಹಾಕಿ ಆ ದುಗ್ಗಳೆ ಕುಟ್ಲಕತ್ತಳ.
ಅವು ಸಣ್ಣ ಇರ್ತಾವ.
ಹೊರಗಿಂದ ಜೇಡರ ರಾಶಿಮಯ್ಯ ಬಂದ ಬಾಗಲ್ದಾಗ ನಿತ್ತ ದುಗ್ಗಳೆ ಅಂದ.
ಹೌದ್.
ಆ ಹೆಣ್ಮಗಳು ಒಣಕಿ ಮ್ಯಾಗ ಎತ್ತಿದ್ಲು. ದುಗ್ಗಳೆ ಅಂತಲೇ ಯಾವಾಗ ಗಂಡನ ಶಬ್ದ ತನ್ನ ಕಿವಿಗೆ ಬಿತ್ತು, ಒಣಕಿ ಮ್ಯಾಗ ಎತ್ತಿದ್ಲು ಕುಟ್ಲಾಕ. ಒಣಕಿ ಕೈ ಬಿಟ್ಟು ಎದ್ದು ಬಂದಳು, ಮ್ಯಾಗೆ ನಿತ್ತತ್ತು ಒಣಕಿ.
ನನ್ನ ಗಂಡ ಹೋದ್ರೆ ಅಂತೇಳಿ ಪಟಕನೆ ಬಿಟ್ಟು ಹೋಗ್ಯಾಳ್ರಿಪ್ಪ.
ಹೋಗ್ಯಾಳ, ಮ್ಯಾಗೆ ನಿತ್ತತ್ತು.
ಅಂತಿರ್ಲೇನೆ.
ಅಂತರ್ಲಿಂತ ಬಂದು ಗಂಡಗೆ ನೀರು ಕೊಟ್ಲು, ಕೈ ಕಾಲು ತೊಳ್ಕೊಂಡು ಒಳಗ್ ಹೋದ.
ಹೌದು.
ಇದು ನೆರಮನೆ ಕಬ್ಬಕ್ಕೆ ಹೆಣ್ಮಗಳು ನೆದರ್ ಹಾಕಿ ನೋಡ್ಲತ್ತ ದೂರಿಂದ.
ದೂರಿಂದೆ. ಹೌದ್.
ಜೇಡರ ದಾಸಿಮಯ್ಯನ ಹೆಂಡ್ತಿ ಒಳ್ಳಾಗ ಕೊಟ್ಟಾಗ ಹೊರಗಿಂದ ಜೇಡರ ದಾಸಿಮಯ್ಯ ಬಂದ ದುಗ್ಗಳ ತರ ಒದರ್ದ ಒಣಕೆ ಮ್ಯಾಲ ಬಿಟ್ಟು ಬಂದ.
ಒದ್ರದ್ರ.
ಒಣಕೆ ಮ್ಯಾಲ ನಿತ್ತದ್ರ ನಾನು ನಿಂದಿರ್ಸ್ಬೇಕಂದ್ಲತ್ತಕಿ ನೆರಮನೆಕ್ಕಿ.
ಹೌದು. ಆಕಿದು ಒಂದ್ ಛಲ ರೀಪ್ಪ.
ನಾನು ನಿಂದಿರ್ಸ್ಬೇಕಂತ ತಿಳ್ಕೊಂಡು ಗಂಡ ಕರಾರು ಮಾಡ್ಲತ್ತ, ನೀ ಹೊರಗಿಂದ ಬಂದು ನನ್ನ ಹೆಸರು ಒದರ್ಬೇಕ, ನಾನು ಸ್ವರ್ಗ ಜೋಳ ಹಾಕಿ ಕೊಟ್ಟಿರ್ತೀನಿ.
ಹೌದ್. ಏನ್ ಮಾಡ್ತಾರ? ಏನಂತ್ರಿಪ್ಪ? ಹೌದು. ಹೌದು.
ನೀವು ಒದರದ ತಕ್ಷಣ ನಾ ಒಣಕೆ ಮ್ಯಾಲ ಬಿಟ್ಟು ಬರ್ತೀನಿ, ಅದು ನಿತ್ತಂದ್ರ ಆ ನಾನು ದುಗ್ಗಳೆಟ್ಟು ಶಕ್ತಿ ಅಧೀನೇನು ನನಗೂ ಗೊತ್ತಾಗ್ತೈತಿ ಅಂತ ಹೇಳಿ ಆ ನರ್ಮದಕ್ಕೆ ನಿಂದ್ರಿಸ ಅಂದ್ರೆ ಆಕಿನ ಮನಿ ಮಗ್ಲಕ್ಕೆ ನಂದು ಮನಿ ಅದ, ನಂದ್ಯಾಕೆ ನಿಂದ್ರಲ್ಲ ಒಣಕಿ,
ಹೌದ್. ಶಕ್ತಿ ಪಡ್ದಂಗ ಹೇಳ್ತಾರ್ರಿಪ್ಪ ಗಂಡಗ. ಹಾ, ಅವ್ರು ಮಾಡಿದ್ ನಾವ್ಯಾಕೆ ಮಾಡಬಾರ್ದು?
ನಾವ್ಯಾಕೆ ಮಾಡಬಾರ್ದು ಅದ್ ತಿಳ್ಕೊಂಡು ಗಂಡಗೆ ಹೇಳುದು.
ಹೌದು.
ಗಂಡ ಮೊದಲೇ ಕಂಡಾಪಟ್ಟಿ ಆ ಹೆಂಡತಿಗೆ ಅನ್ಸಿದ, ಹೆಂಡತಿ ಗಂಡಗೆ ಅಂಜಿಸ್ತಿದ್ಲು.
ಅಂದಿಲ್ರಿಪ್ಪ.
ಅದು ನಿಯಮ ಅದ, ಆ ನಿಯಮಕ್ಕೆ ನಿಂದಿರ್ತೈತಿ. ಈ ಹೆಣ್ಮಗಳು ಗಂಡಗೆ ಹಚ್ಚಿ ಕಲ್ಸೋದು ಆಯ್ತು, ಅವನು ಹೊಡ ಎಲ್ಲಿ ಕಿರಿಕಿರಿ ಆಯ್ತ ಬಂದು ಹೋದಿರ್ತೀನಿ ನಾವು.
ಯಾಕೆ ಸುಮ್ಮನೆ ಯಾಕೆ ಕಿರಿಕಿರಿ?
ಆಕೆ ಅವ ತಿರ್ಗಾಡ್ಕೊತ ಹೊರಗೋದ, ಸ್ವರ್ಗ ಜೋಳ ಹಾಕಿ ಆ ಹೆಣ್ಮಗಳು ಕುಟ್ಲಕತ್ಲು. ಹೊರಗಿಂದ ಬಂದು ಹೆಂಡತಿ ಹೆಸರಲ್ಲಿ ಒದರದ ಈಕಿ ಒಣಕಿ ಮ್ಯಾಲ ಎತ್ತಿ ಬಾಯಿ ತರ್ಕೊಂಡು ನಿತ್ಲತ್ತ ಮ್ಯಾಲ
ಅದು ನೋಡ್ಕೋತ ನಿಂದಿರ್ತದಿಲ್ಲ ಅಂತ ಹೇಳಿ
ಬಾಯಿ ತರ್ಕೊಂಡು ನಿತ್ತತ್ತ ಬಂದು ಒಣಕಿ ಬಾಯಾಗ ಸಿಕ್ಕೋತ.
ದುಗ್ಗಳೆ ಮಾಡ್ದಾಗ ಮಾಡಕ್ ಹೋದ್ರೆ ಹಿಂಗ ಆಗ್ತದ.
ಹಾ
ಅವ್ರು ಮಾಡ್ಯಾರತ್ ನಾವು ಮಾಡಕ್ ಹೋದ್ರೆ ಅದು ಮುರಿತಾವತ್ ನಮ್.
ಹಾ ಇದು ಯಾಕೆ ಹೇಳುದು ಅಂತ ಕೇಳಿದ್ರೆ, ಎಲ್ಲಾರು ಮಾಡ್ತಾರಂದ್ರೆ ನಾವು ಮಾಡೋದಲ್ಲ, ಅದಕ್ಕೆ ನಿಯಮದ ನಿಯಮದ ತಕ್ಕ ಭಗವಂತ ಫಲ ಕೊಡ್ತಾ ಇರ್ತಾನ ನಿಮ್ಗ.
ಯಾಕ್ರಿಪ್ಪ? ಅಲ್ಲ ಅಲ್ರಿಪ್ಪ.
ಅವಾಗಲೂ ಒಂದು ಮಾತು ಹೇಳ್ತಾ, ಜೀವನದೊಳಗ ಕರಿ ಸೀರೆ ಮಾತ್ರ ಕರಿ ಬಟ್ಟಿ ಮಾತ್ರ ಹೆಣ್ಣು ಮಕ್ಕಳು ಉಡಬಾರ್ದು.
ಹೌದ್. ಹೌದ್.
ಇದು ನಿಮ್ ತಲ್ಯಾಗ.
ಉಡ್ಬಾರ್ದ್ರಿಪ್ಪ, ಉಡ್ಬಾರ್ದು.
ಕರಿ ಸೀರೆ ಕರಿ ಬಟ್ಟೆಗಳು ಹೆಣ್ಣು ಮಕ್ಕಳು ಉಡಬಾರ್ದು.
ಇವೇ ಯಾಕೆ ಕೊಡಬಾರ್ದ್ರಿಪ್ಪ?
ಕರಿ ಅಂದ್ರೆ ಕತ್ತಲ ಸಂಕೇತ,
ಕರೀದಂದ್ರ
ಕತ್ತಲ ಸಂಕೇತ. ಕರಿ ಯಾರು ಉಡುತ್ತೀರಿ ಮನೆಯೊಳಗ ಕತ್ತಲು ಬೀಳ್ತೈತಿ, ನಿಮ್ಮ ಬಹಳ ಎಲ್ಲ ಕತ್ತಲಾಗ್ತೈತಿ.
ಹೌದು
ಹೆಣ್ಣು ಮಕ್ಕಳು ವಿಶೇಷವಾಗಿ ಅತಿ ವಿಶೇಷವಾಗಿರ್ತಕ್ಕಂಥ ಬಟ್ಟೆಗಳು ಧರಿಸ್ಬೇಕಾದ್ರ ನೀವು ಹಸಿರು ಬಟ್ಟೆ ಉಡ್ರಿ, ನಿಮ್ಮ ಬಾಳೆಲ್ಲ ಹಸಿರಾಗ್ತದಂತಕ್ಕಂಥ ಮಾತ ಈ ಶರಣರು ಹೇಳಿರ್ತಕ್ಕಂಥ ವಿಷಯ ಅದ.
ಹೌದ್ ಹೌದು.
ಗಂಡ ಮಕ್ಕಳೆಲ್ಲ ಬೆಳ್ಳನ ಬಟ್ಟೆ ಯಾಕೆ ಕೊಡ್ಬೇಕಂತ ಕೇಳಿದ್ರೆ ಜ್ಞಾನದ ಸಂಕೇತ ಅದ,
ಬೆಳ್ಳನ ಬಟ್ಟಿಗೆ ಜ್ಞಾನದ ಸಂಕೇತ
ಜ್ಞಾನದ ಸಂಕೇತ ಅದ. ಗಂಡು ಮಕ್ಕಳು ಹೆಚ್ಚಾನೆಚ್ಚ ಎಲ್ಲ ಸಂತ ಸಂಪ್ರದಾಯವರು ಯಾಕೆ ಬೆಳ್ಳನ ಬಟ್ಟೆ ಉಡ್ತಾರ ಅಂತ ಕೇಳಿದ್ರೆ ಅದು ಜ್ಞಾನದ ಸಂಕೇತ ಅದ.
ಸಂಕೇತ. ಹೌದ್.
ಅದಕ್ಕ ನಿಮಗೊಂದು ಮಾತು ಹೇಳುದದ, ಏನ ಗಂಡ ಹುಚ್ಚಿರ್ಲಿ ಹುಳುಕಿರ್ಲಿ ಅವ ಹೆಂಗಾರ ಇರ್ಲಿ, ಹೌದಲ್ಲ?
ಏನ್ರಿಪ್ಪ? ಹೌದ್, ಹೆಂಗರಿ? ಹೌದ್ ಹೌದು
ಒಮ್ಮೆ ಗಂಡನ ಮಾಡಿಕೊಂಡ ಬಳಿಕ ಗಂಡನ ತಿರಸ್ಕಾರ ಎಂದು ಮಾರಬಾರ್ದು.
ಹೌದ್ ಮಾಡಬಾರ್ದ್ರಿಪ್ಪ, ಮಾಡಬಾರ್ದು.
ಗಂಡನ ಮ್ಯಾಲ ಭಕ್ತಿ ಎಷ್ಟೋ ಮಂದಿ ಜಗತ್ತದೊಳಗಿಟ್ಟು ಒಳ್ಳೆ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ.
ಹೌದ್
ಆ ಗಂಡನ ಪಾದದಿಂದ ಎಷ್ಟೋ ಮಂದಿ ಈ ಭೂಮಿ ಮೇಲೆ ಎಂತೆಂತ ಪಾವಾಡಗಳನ್ನ ಮಾಡಿದಾರ.
ಮಾಡ್ತಾರ್ರಿಪ್ಪ, ಏನಾದ್ರೂ ಮಾಡ್ತಾರೆ.
ಆಗ ಇತ್ತು, ಈಗ ಇಲ್ಲ ತಲ್ಲ.
ಇಲ್ಲ, ಈ ಸದ್ಯ ಮಾಡಿದ್ರು ಸಹಿತ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡ್ತಾರ್ರಿಪ್ಪ ಅವ್ರು.
ಹೌದಾ?
ಹೌದ್
ಈಗ ಅವಾಗಿನ ಗಂಡುಗಳಿಗೆ ದಾರು ಡಾಬಾ ಗೊತ್ತಿದ್ದಿದ್ದಿಲ್ಲ.
ಹೌದು.
ಮತ್ತೀಗ ಹುಸುಳಿ ಮಕ್ಕಳ ನೀವೆಲ್ಲ ಡಾಬಾ ಪಾಬಾ ತಿರುಗಾಡಿ ಎಲ್ಲೇ ತಿರುಗಾಡ್ಕೊತ ಬರ್ತೀರಿ, ಈಗ ಹೆಂಗ್ ಮಾಡತ್ತೀರಿ ಅವ್ರ ಸೇವಾ?
ಇಲ್ರಿಪ್ಪ, ದಾರು ಕುಡಿದ್ರು ಸಹಿತ ಅವ್ರ ಸೇವೆ ಮಾಡೇಬೇಕು ಅವ್ರದ್ದು.
ಯಾಕ
ಬೆಕ್ಕದ್ ಮಾಡಿ ಗಂಡ ಗಂಡೆ ಅಲ್ರಿ.
ಇಲ್ಲ
ಹಾ
ಇಲ್ಲ ನಾವೊಂದು ಮಾತು ಹೇಳ್ತಾ, ಈಗ ಗಂಡನ ತಕ್ಕ ಈಗ ಜೋಡಿ ಎತ್ತುಗಳು ಇರ್ತಾವ.
ಹಾ ಹೆಂಗ್ರಿಪ್ಪ?
ಆ ಎತ್ತು ಎತ್ತು ಜಗ್ತದ, ಇದು ಅಟ್ ಜಗ್ಗದ್ರೆ ಬಂಡಿ ಸುಗಮವಾಗಿ ಹೋಗ್ತತಿ.
ಹೋಗ್ತದ್ರಿಪ್ಪ, ಹೋಗ್ತದ.
ಮತ್ ಒಂದ್ ಎತ್ತು ಜಗ್ಗುದು ಒಂದ್ ಎತ್ತು ಬೀಳುದು ಮಾಡಿದ್ರೆ ಹೆಂಗಾಕತಿ?
ಒಂದ್ ಜರ ಹಿಂದಕ ಮುಂದಕ ಆಗ್ತದಲ್ರಿ, ಒಂದ್ ಜರ ಹಿಂದಕ ಮುಂದಕ ಆಗ್ತದ.
ಹ ಹಾ, ಅವರಲ್ಲಿ ಒಂದ್ ಇತ್ತಂದ್ರೆ ನಿಮ್ಮಲ್ಲಿ ಒಂದ್ ಇರೇಬೇಕು.
ಹೌದ್ರಿಪ್ಪ, ಹೌದು
ಅವರೇ ಗಂಡ ಹೆಂಡತಿ ಅಂತಕ್ಕಂಥದ್ದು. ಆ ಸತಿಯಿಂದ ಸದ್ಗತಿ ಮನುಷ್ಯಗದ.
ಹೌದ್ರಿ
ಹೆಂಡತಿನೂ ಬಹಳ ಮುಖ್ಯ ಜೀವನದೊಳಗ.
ಹೌದ್.
ಕಲ್ಯಾಣ ಶರಣರೆಲ್ಲ ಯಾಕೆ ಮದುವೆ ಆದ್ರು?
ಯಾಕಾದ್ರಿಪ್ಪ?
ಸತಿಯಿಂದ ಸದ್ಗತಿ ಅಂತ ತಿಳ್ಕೊಂಡು ಎಲ್ಲಾರ ಪ್ರಪಂಚ ಮಾಡಿ ಪಾರಮಾರ್ಥ ಗೆದ್ದಿದ್ದಾರೆ.
ಹೌದ್
ಬಹಳ ಮಾತಾಡೋದಿಲ್ಲ.
ಹೌದು.
ನಮ್ಮ ಕುಂಬಾರಳದ ಸರ್ ಅವರು ಕೂಡ ಆ ತಮ್ಮ ಮುಂದಿನ ಸಂದಿನೊಳಗ ಯಾವ ವಿಷಯ ಮೋಕ್ಷ ಸಿದ್ದೇಶ್ವರ ಜಗತ್ತೊಳಗೆ ಎಂತ ಪವಾಡೆ ಮಾಡಿದರು ಸಿದ್ಧರು ಅಂತಕ್ಕಂಥದ್ದು ಸರ ಸ್ವಲ್ಪ ಸ್ವಲ್ಪ ಚಾಚಿ ಇವು ಕುಲ ಮಾತು ಮಾತಾಡಕತ್ತಾರ.
ಹಾ
ಸ್ವಲ್ಪ ಸಿದ್ಧರ ಜಾಡಿ ಒಳಗೆ ಸ್ವಲ್ಪ ಆ ಚಾಚಿ ಹೇಳಿದ್ರೆ ಬಹಳ ಚಲೋ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ಒಂದು ಸುಂದರವಾಗಿರ್ತಕ್ಕಂಥ ಪದ್ಯ ಹಾಡಿ ನಮ್ಮ ಸಹ ಕಲಾವಿದರಿಗೆ ಚಾನ್ಸ್ ಕೊತ್ತಾವೆಲ್ಲರೂ ಶಾಂತತೆ ಕಾಪಾಡಬೇಕು ತಮ್ಮಲ್ಲಿ ವಿನಂತಿ ಬಂಧುಗಳೇ.
ಚಾಚ್ ಹೇಳ್ರಿ ಜರ. ಹೌದ್ ಹೌದ್.